ಬೇಡಪ್ಪ ನೋಡು, ನಿನಗೊಂದು ಒಳ್ಳೆ ನೌಕರಿ ಅಂತ ಆಗ್ಲಿ, ಆಮೇಲೆ ಬೇಕಾದ್ರೆ ನಾನು ಮದ್ವೆ ಆಗ್ತೀನಿ.
ಅಕ್ಕ. ಅಕ್ಕ, ಹನಿ ಗೂಡಿದರೂ ಅದನ್ನು ಆರನ್ನು ತಪ್ಪಿಸಲು ಸಾಧ್ಯವಿಲ್ಲ. ಇವತ್ತು ನಿನ್ನನ್ನು ನೋಡೋದಕ್ಕೆ ಬರುವವರು ಎಂತವನು ಗೊತ್ತಮ್ಮ? ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಅಂತವರು ನಿಮಗೆ ಸಿಗೋದಿಲ್ಲ. ದಯವಿಟ್ಟು ಮದುವೆ ಮಾಡಿಕೊಳ್ಳಲು ಒಪ್ಪಿಕೋ ಅಕ್ಕ.
ಅಲ್ಲೋ, ಅವ್ರು ನೋಡಿದ್ರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಂತ ಹೇಳ್ತಾ ಇದೀಯ, ನಾನ್ ನೋಡಿದ್ರೆ ಏನು ಕಲಿಯದ ದಡ್ಡಿ. ಅಂದ್ಮೇಲೆ ನನ್ನಂತವ್ರನ್ನ ಅವ್ರು ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಬಿಡು.
ಅಕ್ಕ, ಅವರಿಗೆ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಆದರೂ ಸಹ ಅವರು ಹುಟ್ಟಿದ್ದು ರೈತನ ಮನೆಯಲ್ಲೇ, ಬೆಳೆದಿದ್ದು ರೈತನ ತಮ್ಮನಾಗಿ. ಅವರು ಮದುವೆ ಮಾಡಿಕೊಂಡರೆ ಒಂದು ಬಡತನದ ಮನೆಯನ್ನೇ ಮದುವೆ ಮಾಡಿಕೊಳ್ಳಬೇಕೆನ್ನುವುದೇ ಆಸೆಯಂತೆ. ಅದಕ್ಕೆ ಅವರನ್ನು ಭೇಟಿಯಾಗಿ ವಿಷಯವನ್ನೆಲ್ಲ ಹೇಳಿದ.
ಕಿರಣ್, ಕಿರಣ್.
ಓ ಅಕ್ಕ, ಅವರೇ ಬಂದ್ರು. ಬನ್ನಿ ಸರ್ ಈ ಕಡೆ.
ಕಿರಣ್, ಇದೇ ಮನೆನಾ ನಿಮ್ದು?
ಹೌದು ಸರ್, ಬಡತನದ ಪರಿಸ್ಥಿತಿಯಿಂದ ಮನೆ ಚಿಕ್ಕದು. ನಿಮಗೆ ಹಾಕಿ ಕೂರಿಸುವುದಕ್ಕೂ ಒಂದು ಕುರ್ಚಿ ಸಹ ಇಲ್ಲ ಈ ನಮ್ಮ ಮನೆಯಲ್ಲಿ.
ಕಿರಣ್, ಮನೆ ಚಿಕ್ಕದಾದರೇನಾಯಿತು, ಮನಸ್ಸು ದೊಡ್ಡದಿದೆಯಲ್ಲ, ಅಷ್ಟೇ ಸಾಕು.
ಹೌದು ಸರ್, ಹೌದು ಸರ್, ಇವಳೇ ನನ್ನ ಅಕ್ಕ. ಈ ತಂಡಿಯಲ್ಲಿ ಬೀಸುವ ಗಾಳಿ ನನ್ನ ಅಕ್ಕಳ ಕೈಕಾಲಲ್ಲಿ ಒಡೆದು ಕಪ್ಪಾಗಿದೆ. ಬೇಕಾದಂತ ಕ್ರೀಮ್ ತಂದೆ ಹಚ್ಚಿಕೊಳ್ಳಬೇಕಂದರು ಅಂತ ಶ್ರೀಮಂತರು ಕೂಡ ನಾವಲ್ಲ. ಅಂದಾಗೆ ಈ ಬಡವನಕ್ಕ ನಿಮ್ಮ ಮನಸ್ಸಿಗೆ?
ಕಿರಣ್, ನಿನ್ನಕ್ಕಳ ಕೈಕಾಲು ಒಡೆದಿವೆ, ಇವಳು ನನ್ನ ಮನಸ್ಸಿಗೆ ಬಂದಿಲ್ಲ ಎಂದು ಹೇಳಿದಿನ. ನನಗೆ ಬೇಕಾಗಿರುವುದು ಬಡತನದ ಹೆಣ್ಣು, ಮಾನವುಳ್ಳ ಮನೆತನದ ಹೆಣ್ಣು ಅಂತ ಹೆಣ್ಣು ನಿನ್ನ ಅಕ್ಕ ಅಂತ ಗೊತ್ತಾಯ್ತು, ಅದಕ್ಕೆ ಬಂದೆ.
Thank you sir. ನಾವು ಬಡವರೇ ಆಗಿರಬಹುದು, ಆದರೆ ನನ್ನಕ್ಕಳ ಗುಣ ಬಂಗಾರ. ಬಂಗಾರದಲ್ಲಿ ಒಂದು ಕಸರು ಸಿಗಬಹುದು, ಆದರೆ ನನ್ನಕ್ಕಳ ಗುಣದಲ್ಲಿ ಅಂತ ಕಪಟತನ ಯಾವತ್ತಿಲ್ಲ. ಹಾ ಹಾ, ಇವರ ಕೈ ಹಿಡಿಯೋ ನೀವೇ ಭಾಗ್ಯವಂತರು. ಹಾ ಸರ್, ನೀವು ನನ್ನ ಅಕ್ಕಳನ್ನು ಸ್ವಲ್ಪ ಹೊತ್ತು ಮಾತನಾಡ್ತೀರಿ. ನಾನು ಈಗಲೇ ಅಂಗಡಿಗೆ ಏನಾದರೂ ತರುತ್ತೇನೆ.
ಆಯ್ತು ಕಿರಣ್, ಬೇಗನೆ ಬಾ. ನಿಮ್ಮ ಹೆಸರೇನು?
ನನ್ನ ಹೆಸರಾ?
ಯಾಕೆ ಹೇಳಿ, ಯಾಕೆ ನಾಚುತ್ತಿದ್ರ? ಹೇಳಿ, ನಿಮ್ಮ ಹೆಸರೇನು?
ಅದು ನನ್ನ ಹೆಸರು ಆಶಾ ಅಂತ.
ಆಶಾನ? ವಾ, ನಿಮ್ಮ ಸೌಂದರ್ಯಕ್ಕೆ ತಕ್ಕಂತ ಸುಂದರವಾದ ಹೆಸರನ್ನೇ ಇಟ್ಟುಕೊಂಡಿದ್ದೀರಾ. ಹಾ ಆಶಾ, ನಾನು ನಿಮ್ಮನ್ನೊಂದಷ್ಟು ಪ್ರಶ್ನೆ ಕೇಳಬಹುದಾ?
ಕೇಳಿ ಸರ್.
ನಾನು ಕೇಳುವ ಪ್ರಶ್ನೆಗೆ ನಿನಗೆ ಬೇಜಾರು ಇಲ್ಲ ತಾನೆ?
ನೋಡಿ, ನೀವು ಕೇಳೋ ಪ್ರಶ್ನೆ ಒಳ್ಳೇದಾದ್ರೆ ನನಗೇನು ಬೇಜಾರಿಲ್ಲ, ಅದೇನಂತ ಕೇಳಿ.
ನಿಮಗೀಗ ವಯಸ್ಸೆಷ್ಟು?
ನನ್ನ ವಯಸ್ಸು 22. ಯಾಕೆ?
22 ವಯಸ್ಸಾದರೂ ನೀವು ಇದುವರೆಗೆ ಏಕೆ ಮದುವೆ ಮಾಡಿಕೊಂಡಿಲ್ಲ?
ಏನು ಅಂತ ಹೇಳಿ ಸರ್, ಬಡತನ ಬೆನ್ನಿಗೆತ್ತಿದ್ದು ಕೈ ಬಿಡ್ಲೇ ಇಲ್ಲ.
ನಮ್ಮ ತಂದೆ ತಾಯಿ ನಾವು ಚಿಕ್ಕವರಿರುವಾಗ್ಲೇ ವಿಧಿಯ ಕೈವಶವಾದ್ರು. ಅವರು ಸಾಯುವಾಗ ನನ್ನ ತಮ್ಮನ ನನ್ನ ಕೈಗೊಪ್ಪಿಸಿ, ಇವನನ್ನ ಚೆನ್ನಾಗಿ ನೋಡ್ಕೋ, ಅವನಿಗೆ ಚೆನ್ನಾಗಿ ವಿದ್ಯೆ ಕಲಿಸು, ಅವ್ರಿಗೊಂದು ಒಳ್ಳೆ ನೌಕರಿ ಕೊಡಿಸು ಅಂತ ನನ್ನ ಕೈಯಿಂದ ವಚನ ತೆಗೆದುಕೊಂಡು ಸತ್ತೋದ್ರು. ಆವಾಗ್ನಿಂದ ನಾನು ದಿನವಿಡೀ ದುಡಿದು ದುಡಿದು ಸಣ್ಣಾಗ್ತಾ ಇದ್ದೀನಿ. ಅವನಿಗೆ ಒಂದು ನೌಕರಿ ಅಂತ ಆದ್ರೆ ನಾನು ಪಟ್ಟ ಶ್ರಮಕ್ಕೆ ಸಾರ್ಥಕವಾಗುತ್ತೆ. ಆಮೇಲೆ ಬೇಕಾದ್ರೆ ನಾನು ಮದುವೆ ಆಗ್ಬೋದು. ಅದಕ್ಕೋಸ್ಕರ ನಾನು ಅಷ್ಟು ದಿನ ಮದುವೆ ಆಗ್ಲಿಲ್ಲ ಅಷ್ಟೇ.
ಇದೇನು ಆಶಾ, ನೀನು ಇದುವರೆಗೆ ಯಾಕೆ ಮದುವೆ ಮಾಡಿಕೊಂಡಿಲ್ಲ ಅಂತ ನಾನು ಒಂದು ಪ್ರಶ್ನೆ ಕೇಳಿದರೆ ನೀನು ನಿನ್ನ ಮನೆತನದ ಕಥೆಯನ್ನೆಲ್ಲ ಹೇಳ್ತಿದ್ಯಲ್ಲ. ವಾಹ್, ಚಲ ಹೊತ್ತ ಹೆಣ್ಣು ಅಂದರೆ ನೀನು. ನಿನ್ನ ಕೈ ಹಿಡಿಯುವ ನಾನು ಧನ್ಯ. ನೋಡು ಆಶಾ, ನಿನ್ನ ತಮ್ಮ ನನಗೆ ಒಂದು ಕಾಸು ವರದಕ್ಷಿಣೆ ವರೋಪಚಾರ ಕೊಡುವುದು ಬೇಡ. ನಿನ್ನನ್ನು ನನಗೆ ದಾರೆ ಎರೆದು ಕೊಟ್ಟು ಬಿಟ್ಟರೆ ಸಾಕು. ಹಾ ಆಶಾ, ನಾನು ನಿಮ್ಮನ್ನ ಇನ್ನೊಂದು ಪ್ರಶ್ನೆ ಕೇಳಬಹುದಾ?
ಕೇಳಿ ಸರ್.
ನೀವಂತರೂ ನನ್ನ ಮನಸ್ಸಿಗೆ ಬಂದಿದ್ದೀರಾ, ಆದರೆ ನಾನು ನಿಮ್ಮ ಮನಸ್ಸಿಗೆ ಬಂದಿರಬೇಕಲ್ಲ, ಅದಕ್ಕೆ.
ಓಕೆ ಸರ್, ನೀವು ಕೂಡ ನನ್ನ ಮನಸ್ಸಿಗೆ ಬಂದಿದ್ದೀರಾ.
ಹೌದಾ? ಹಾಗಾದರೆ ಈ ಹೂವನ್ನು ನಾನು ನಿನ್ನ ಕೈಯಲ್ಲಿ ಕೊಡಬೇಕೋ ಅಥವಾ ನಾನೇ ನಿನ್ನ ಮುಡಿಗೆ ಮುಡಿಸಬೇಕೋ?
ನೋಡಿ, ನನ್ನ ಬಾಳಿಗೆ ಬೆಳಕು ಚೆಲ್ಲುವ ನನ್ನ ಪಾಲಿನ ದೇವರಾಗಿ ನೀವು ಬಂದಿದ್ದೀರಾ ಅಂದಮೇಲೆ ನೀವು ನನಗೆ ಹೂ ಮುಡಿಸಿದ್ರೆ ಅದು ತಪ್ಪಾಗ್ಲಾರ್ದು. ನೀವೇ ನಿಮ್ಮ ಕೈಯಾರೆ ಮುಡಿಸಿ.
ಹೌದಾ ಆಶಾ, ಪ್ರಥಮವಾಗಿ ನಿಮ್ಮ ಮನೆಗೆ ಬಂದು ನಿನ್ನ ಮಾತನ್ನ ಕೇಳಿ ನಿನ್ನ ಮುಡಿಗೆ ಹೂ ಮುಡಿಸಿ ನನಗೆ ಬಿಟ್ಟು ಹೋಗುವುದಕ್ಕೆ ಮನಸ್ಸೇ ಬರುತ್ತಿಲ್ಲ. ಅದಕ್ಕೆ ಒಂದು ನೆನಪಿನ ಕಾಣಿಕೆಯನ್ನು ಕೊಡುತ್ತೀಯಾ?
ನೆನಪಿನ ಕಾಣಿಕೆ ಹಾಗಂದ್ರೆ ಏನ್ ಸರ್?
ಸರ್ ಎನ್ನುವುದು ಬಿಟ್ಟು ನಿನ್ನ ಕೈ ಹಿಡಿಯುವ ರಾಜನಿಗೆ ಒಂದು ಮುತ್ತು ಕೊಟ್ಟು ಹಾಡಿ ಕುಣಿಯ ಬಾರೆ ನೀ ಮನಸ್ಸು ಕೊಟ್ಟು.
ಹಾಗೆ ಆಗ್ಲಿ.
ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ಯಾಮಿನಿ ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ. ನಿನ್ನ ಚಂದವೋ ಚಂದ ಯಾಮಿನಿ, ನಿನ್ನ ಮುಗುಳಗೆ ಚಂದ ಯಾಮಿನಿ, ನಿನ್ನ ಸ್ಪರ್ಶವೋ ಚಂದ ಯಾಮಿನಿ, ಯಾಮಿನಿ ಯಾಮಿನಿ. ನಿನ್ನ ಬಿಂಗವೋ ಚಂದ ಯಾಮಿನಿ, ನಯನಾಚಿಕೆ ಚಂದ ಯಾಮಿನಿ, ಪಿಸಕಾಟವೋ ಚಂದ ಯಾಮಿನಿ, ಯಾಮಿನಿ ಯಾಮಿನಿ ಯಾಮಿನಿ. ಯಾರಮ್ಮ ನೀನು ಯಾಮಿನಿ, ಯಾಮಿನಿ ಯಾರಮ್ಮ ನೀನು ಯಾಮಿನಿ? ನಕ್ಕರೆ ಚಂದ್ರನಿಗೆ ಸ್ಫೂರ್ತಿ, ನಡೆದರೆ ನವಿಲುಗಳಿಗೆ ಸ್ಫೂರ್ತಿ, ಹಾಡಲು ಕೋಗಿಲೆಗೆ ಸ್ಫೂರ್ತಿ, ನುಡಿದರೆ ಅರಗನಿಗೆ ಸ್ಫೂರ್ತಿ. ಸೌಂದರ್ಯ ಅನ್ನೋದು ಎನ್ನಿಗೆ ಬಂದ ಯಾಮಿನಿ, ಯಾರಮ್ಮ ನೀನು ಯಾಮಿನಿ, ಯಾಮಿನಿ, ಯಾರಮ್ಮ ನೀನು ಯಾಮಿನಿ. ಲಾ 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 ಲಾ.
ಬಂದೆ ಸರ್, ಬಂದೆ. ಅಂಗಡಿ ಬಹಳ ಗದ್ದಲವಿತ್ತು, ಅದಕ್ಕೆ ಲೇಟ್ ಆಯ್ತು. ಹಾ ಅಕ್ಕ, ತೆಗೆದುಕೊ ಇದನ್ನು, ಅಡುಗೆ ಸಿದ್ಧತೆ ಮಾಡು. ಸರ್, ಇಲ್ಲೇ ಊಟ ಮಾಡಿಕೊಂಡೇ ಹೋಗಲಿ.
ಬೇಡ ಕಿರಣ್, ಊಟ ಅಂತ ಕುಳಿತರೆ ಲೇಟ್ ಆಗುತ್ತದೆ. ಮತ್ತೊಂದು ಸಾರಿ ಬಂದಾಗ ತಪ್ಪದೇ ಊಟ ಮಾಡುತ್ತೇನೆ. ಹಾ ಕಿರಣ್, ನಾನೀಗ ಬರುತ್ತೇನೆ.
ನೋಡಿ.
ಸರ್, ಅಡುಗೆ ವಿಷಯದಲ್ಲಿ ನನ್ನ ಮಕ್ಕಳು ಕಂಪ್ಯೂಟರ್ ಇದ್ದಾಗೆ 10 ನಿಮಿಷದಲ್ಲಿ ಅಡುಗೆ ಸಿದ್ಧತೆ ಮಾಡ್ತಾಳೆ. ಊಟ ಮಾಡಿಕೊಂಡು ಹೋಗುವಂತೆ ಬನ್ನಿ.
ಕಿರಣ್, ಹಾಗಲ್ಲ.
ಹೌದು ಬನ್ನಿ, ಬೇಗನೆ ಊಟ ಮಾಡ್ಕೊಂಡು ಹೋಗುವರಂತೆ.
ಬನ್ನಿ ಸರ್, ಹೋಗೋಣ.
ಆಯ್ತು ನಡಿ.
ಉರುಗ ಉರುಗ ಹುಲಿ ಉರುಗ ಬಂದ ನೋಡೋ ಹುಲಿ ಉರುಗ. ಹೇ ಹೇ ಹೇ. ಸಾವಿರ ಹಳ್ಳಿಯ ಸರದಾರ ಬಂದ ನೋಡ ವೀರಾದಿ ವೀರ. ಸಾವಿರ ಹಳ್ಳಿಯ ಸರದಾರ ಬಂದ ನೋಡೋ ವೀರಾದಿ ವೀರ.
ಗುಣವಂತ, ಲೇ ಗುಣವಂತ, ಈ ಪಾಟೀಲಿನ ಒಂದೇ ಬಂದೂಕಿನ ಹೊಡೆತಕ್ಕೆ ಪ್ರಜ್ಞೆ ತಪ್ಪಿ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದ ನಿನ್ನನ್ನು ನಿನ್ನ ತಮ್ಮಂದಿರು ಆಸ್ಪತ್ರೆಗೆ ಒಯ್ದು ಬದುಕಿಸಿಕೊಂಡು ಬಿಟ್ಟರ ಮಗನೇ. ಲೇ ಗುಣವಂತ, ಶಿವ ಪೂಜೆಯಲ್ಲಿ ಕರಡಿಯನ್ನು ಬಿಟ್ಟಂತೆ ಆ ಆಶಾ ಕಿರಣರ ಬದುಕಿನಲ್ಲಿ ಭಾಗವಹಿಸಿ ನಿನ್ನ ಮನೆ ಪತ್ರವನ್ನು ಈ ಪಾಟೀಲನ ಕೈಗೆ ಒಪ್ಪಿಸಿ ಹೋದೆಯಲ್ಲ ಮಗನೇ. ಇಂದಿಗೆ ಆಯಿತು ಮಗನೇ, ಆ ನಿನ್ನ ಮನೆ ಈ ಪಾಟೀಲನಾಗೆ. ನಾಳೆ ನಾನು ನಿನ್ನ ಮನೆಗೆ ಆಗಮಿಸಿ ನಿಮ್ಮನ್ನು ಆ ಮನೆಯಿಂದ ಒತ್ತು ಹೊರ ಹಾಕಿ ಬೀದಿಯಲ್ಲಿ ತಿರುಗುವ ಬಿಕಾರಿಯಂತೆ ಮಾಡದಿದ್ದರೆ ನನ್ನ ಹೆಸರು ಪವನ ಪುರುಷ ಪಂಡಿತ ಪರಮಾತ್ಮ ಪಾಟೀಲ್ನೇ ನಹಿ. ಶೆಟ್ಟಿ, ಲೇ ಶೆಟ್ಟಿ,
ಶೆಟ್ ಅಂದ್ರಿ ಹೊಡಿತೈತ್ ನೋಡ್ರಿ ನಿಮ್ಮ ಹನಿ ಪಟ್ಟಿ. ನಂದೈತ್ರಿ ತುಪ್ಪದಂತ ತಿಪ್ಶೆಟ್ರಿ.
ಲೇ ಮಗನ ಶೆಟ್ಟಿ, ಇಲ್ಲದನ್ನು ಮಾತನಾಡಿ ಉಕ್ಕೇರಿಸಬೇಡ ನನ್ನ ಸಿಟ್ಟನ್ನು. ಆ ಗುಣವಂತನ ವಿಷಯ ಏನಾಯಿತು?
ಏ ಬಿಡ್ರಿ, ಗುಣ ದಿವಸ ಕೇಳ್ತಿರಲ್ಲ, ಹೊಡಿದು ಹೊಡೆದಿದ್ರಿ. ಒಂದ್ ಬೇಷಾಗ ನಾವ್ ಹೊಡೆದ್ ಬಿಟ್ಟಿದ್ರ ಆ ಗುಣವಂತ ಅಲ್ಲಿ ಕಲಾಸ ಆಗ್ಬಿಡ್ತಿದ್ನ್ರಿ ಪಾಟೀಲ್ರ.
ಹಾಗಾದರೆ ಆ ಗುಣವಂತ ಈಗ ಆರಾಮಾಗಿದ್ದಾನೇನು?
ಆರಾಮಾರ್ ಆ ಗುಣವಂತ ಪುಟ್ಚಂಡ್ ಆಗ್ಯಾನ್ರಿ, ಪುಟ್ಚಂಡ್.
ಊಟ ಚೆಂಡು ಶೆಟ್ಟಿ, ಅವನೆಂತ ಪುಡಿ ಚೆಂಡು ಆದರು ಒಂದಲ್ಲ ಒಂದು ದಿನ ಈ ಪಾಟೀಲನ ಕೈಯಲ್ಲಿ ಮರಣ ಹೊಂದಲೇಬೇಕು ಆ ಗುಣವಂತ. ಅಂದಾಗ ನನ್ನ ಸೇಡು ಅಂತ್ಯವಾಗುವುದಕ್ಕೆ ಸಾಧ್ಯ.
ನಿಮ್ ಸೇಡ್ ಅಂತೆ ಆಗುದ್ರೊಳಗ ಅವ್ರ ಅಂತಂಬ್ರ ಬಂದು ಎಲ್ಲಿ ನಮ್ ಶಂತಿ ಮುಗಿಸ್ತಾರ ಅಂತ ಕೇಸಿ ನಾನ್ ಎದಿ ಬುಕ್ಕ ಬುಕ್ಕ ಅಂತ ಬಡ್ಕೊಳಕತ್ತೈತ್ರಿ ಪಾಟೀಲ್ರ.
ಏ ಪುಕುಲ ನನ್ನ ಮಗನೇ, ನಮ್ಮ ಸಂತೆಯನ್ನು ಮುಗಿಸಲು ಬರುವ ಗುಣವಂತನ ತಮ್ಮಂದಿರ ಎದೆಯನ್ನು ಸಿಳ್ಳಿ ರಕ್ತ ಕುಡಿಯಲು ಸದಾ ಸಿದ್ಧನಿರುವನು ಈ ಪಾಟೀಲ.
ಏ.
ಏ ಹೌದ್ ಬಿಡ್ರಿ, ನೀವೇನ್ ಬಲ ಧೈರ್ಯವಂತರದಿರಿ. ಅಂದಂಗ ನಿಮ್ಗ ಇನ್ನೊಂದು ಮಾತು ಗೊತ್ತೇನ್ರಿ ಪಾಟೀಲ್ರ?
ಏನದು?
ನಮ್ ಮನ್ಯಾಗ ಕಸ ಮುಸ್ರಿ ಮಾಡ್ತಾರಲ್ರಿ ಆಶಾ, ಬೆಣ್ಣದ ಬಡಗಿ ತುಪ್ಪದ ಗಡಿಗೆ, ಆಕಿನ್ನೇನ ಗುಣವಂತನ ತಮ್ಮ ಅದನಲ್ರಿ ಪೊಲೀಸ್ ಪಾಟೀಲ, ಪೊಲೀಸ ಅವಂಗೇನ ಕೋಟ್ ಗಟ್ಟಿ ಮಾಡ್ಯಾರಂತಲ್ರಿ ಪಾಟೀಲ್ರ.
ಏನು, ನನ್ನ ಮನೆಯಲ್ಲಿ ಕೆಲಸ ಮಾಡ್ತಿರುವ ಬಿಕಾರಿ ಹೆಣ್ಣನ್ನು ಆ ವರ್ತನಿಗೆ ಕೊಟ್ಟು ಮದುವೆ ಮಾಡುತ್ತಾರಂತ? ಸಾಧ್ಯ ಇಲ್ಲ ಶೆಟ್ಟಿ, ಸಾಧ್ಯವಿಲ್ಲ. ನಾನು ಬೆಳೆಸಿದ ಮರದಲ್ಲಿ ನಾನೇ ಫಲ ತಿನ್ನಬೇಕು ವಿನಃ ಮತ್ತೊಬ್ಬರ ಕೈ ಸೊತ್ತಾಗಲು ಬಿಡುವನಲ್ಲ ಈ ಪಾಟೀಲ್. ನಾಳೆ ಹೋಗಿ ಆ ಹೆಣ್ಣಿನ ರುಚಿಯನ್ನು ನೋಡಿ ಅವಳ ಜೀವನಕ್ಕೆ ಮಂಗಳ ಹಾಡಲೇಬೇಕು.
ಏ ಬಿಡ್ರಿ, ಏನ್ರಿ ಶಾಟ್ರಿ ನೀವು? ನಿಮ್ ಮನ್ಯಾಗ ಕೆಲ್ಸ ಮಾಡೋತ್ನಾಗ ಯಾರು ಇಲ್ಲಾರ ಹೊತ್ತು ನೋಡಿ ಹೊರ್ತ ಹಾಕಿ ಬಿಟ್ಟಿದ್ರ ಆ ಹೆಣ್ಣಿನ ಶಾಂತಿ ಮುಗಿದ್ ಹೊಕ್ಕಿತ್ರಿ ಪಾಟೀಲ್ರ.
ಏನಾಯ್ತು ಲೇ ಶೆಟ್ಟಿ?
ಅಲ್ಲಿ ನೋಡ್ರಿ, ನಿಮ್ ಕೈಯಾಗ ಅರ್ಗೈಯಾದ ಬ್ಯಾಟಿ ಬರಾಕತ್ತೈತಿ. ರೆಡಿ ಮಾಡ್ರಿ ಪಿಸ್ತೂಲ ಹಾಕ್ರಿ, ಬಂದ್ ನೋಡ್ರಿ, ಹೊಡಿರಿ ಹೋಲಿ ಸುಟ್ಕೊಂಡು. ಬಂದ್ ಬಂದ ರೆಡಿಯಾರಿ.
ನಿಂತುಕೋ ಗುಣವಂತ, ನಿಂತುಕೋ.
ಏ ತಮ್ಮ ಗುಣವಂತ, ನಮ್ ಪಾಟೀಲ್ರ ಕರ್ಯಾಕತ್ತಾರ, ಯಾಕ ದೂರ ಆಶೆ ಹೊಂಟಿಲ್ಲಪ್ಪ ತಮ್ಮ?
ಶೆಟ್ರ, ಹೇಸಿಗೆಯನ್ನು ಕಂಡು ದೂರ ಅದು ಹೋಗ್ಬೇಕಲ್ಲ, ಅದಕ್ಕೆ ದೂರ ಅದು ಹೊಂಟಿರ್ಬೋದು.
ಆ ಅಂದ್ರ ನಮ್ ಪಾಟೀಲ್ರ ಹೇಸಿಗೆ ಅಂತ ಅನ್ಕೊಂಡೆ ಅನ್ನಂಗ ಆತ. ಪಾಟೀಲ್ರ ತೆಗಿರಿ ನಿಮ್ದು ಬಂದಕ್ಕ, ಹೊಡೀರಿ ಒಂದ್ ಎರಡು ಶಾಟ, ಹೋಲಿ ಸುಟ್ಕೊಂಡು.
ಬೇಡ ಶೆಟ್ಟಿ, ಸುಟ್ಟು ಕೊಂದು ಹೋದರೂ ಪ್ರಯೋಜನವಿಲ್ಲ. ಈ ಗುಣವಂತ ನಮ್ಮ ಕಣ್ಣ ಎದುರಿಗೆ ಇದ್ದು ಸತ್ತಂತೆಯಾಗಿ ತಿರುಗಬೇಕು ಅಂದಾಗ ನಮ್ಮ ಆತ್ಮಕ್ಕೆ ಶಾಂತಿ. ಲೇ ಗುಣವಂತ, ನಮ್ಮ ಹಣವನ್ನು ಕೊಟ್ಟು ಬಿಡು ಮಗನೇ.
ನೋಡು ಪಾಟೀಲ್ರಿ, ಹಣ ಕೇಳಕ್ಕೊಂದು ನೀತಿ ಮಿತಿ ಇದೆ. ಕಂಡ ಕಂಡಲ್ಲೇ ಒಂದು ಹಣ ಕೇಳಿದ್ರೆ ನಮಗೂ ಸ್ವಲ್ಪ ಮರ್ಯಾದೆ ಪಾಟೀಲ್ರಿ. ನೀವು ಗ್ಯಾರಂಟಿ ಅಂತ ಹಣವನ್ನು ಕೊಟ್ಟಿದ್ರಲ್ಲ, ಹಾಗೇನು ಕೊಟ್ಟಿಲ್ಲ. ನಮ್ಮ ಮನೆ ಉತ್ತರವನ್ನು ನಿಮ್ಮ ಹತ್ತಿರ ಕೊಟ್ಟಿದ್ದೀನಿ.
ಮನೆ ಪತ್ರ. ಲೇ ಗುಣವಂತ, ನಿನ್ನ ಮನೆ ಪತ್ರವನ್ನು ಇಟ್ಟುಕೊಂಡು ನಾನೇನು ಪತ್ತಿಕೊಂಡು ಲೆಕ್ಕಬೇಕಾ? ಒಳ್ಳೆಯ ಮಾತಿನಿಂದ ನಮ್ಮ ಹಣ ಕೊಡ್ತೀಯಾ? ಈತ ನಾಳೆ ಬಂದು ನಿಮ್ಮನ್ನು ಆ ಮನೆಯಿಂದ ಹೊರ ಹಾಕಬೇಕಾಗುತ್ತದೆ.
ನೋಡು ಪಾಟೀಲ್ರಿ, ಮನೆಗೆ ಬೀಗ ಹಾಕುತ್ತಂತೆ ಬಿರ್ಸಿನ ಮಾತು ನೋಡಬೇಡ ಪಾಟೀಲ್ರಿ. ಇಂದು ನಾವೇನ ನಿಮಗೆ ಹಣವನ್ನು ಕೊಡಲ್ಲ ಅಂತ ಅಂದ್ರೆ ಆ ರೀತಿ ಮಾತಾಡಬೇಕು. ಅದನ್ನೆಲ್ಲ ಬಿಟ್ಟು ಹಾಗೆ ಹೀಗೆ ಬಾಯಿಗೆ ಬಂದಾಗ ಮಾತನಾಡ್ತಲ್ಲ, ಇದು ಸರಿ ಕಾಣಂಗಿಲ್ರಿ ಪಾಟೀಲ್ರೇ.
ಸರಿ ಕಾಣುತ್ತಿಲ್ಲ. ಲೇ ಗುಣವಂತ, ಇಷ್ಟೆಲ್ಲ ಮರ್ಯಾದೆಗೆ ಅಂಜುವನು ನನ್ನ ಹಣವನ್ನು ನಿನ್ನ ಹತ್ತಿರ ಯಾಕೆ ಇಟ್ಟುಕೊಂಡಿದ್ದೀಯಾ? ಒಳ್ಳೆಯ ಮಾತಿನಿಂದ ನಮ್ಮ ಹಣ ಕೊಡಲೇ ಬೇವರ್ಸಿ.
ಏ ಪಾಟೀಲು, ನೀನು ನನ್ನ ಕೆನ್ನಿಗೆ ಹೊಡೆದಲ್ಲ, ನಾ ಹೋಗಿ ನನ್ನ ತಮ್ಮನಿಗೆ ಈ ಪಾಟೀಲವನ್ನು ಕೆನ್ನಿಗೆ ಹೊಡೆದಂತೆ ಒಂದೇ ಒಂದು ಮಾತನ್ನು ಹೇಳಿದ್ರೆ ಸಾಕು, ನಿನ್ನ ಕೈ ಬರನ್ನು ಕತ್ತರಿಸಿ ರಗದು ಕುಡಿದು ಬಿಡ್ತಾನ ನನ್ನ ಹುಲಿ ಅಂತ ತಮ್ಮಂದಿರು.
ಹುಲಿ ಅಂತ ತಮ್ಮಂದ್ರೆ. ಲೇ ಗುಣವಂತ, ನಿನ್ನ ತಮ್ಮಂದಿರು ಹುಲಿ ಆದರೆ ಅಂತ ಹುಲಿಯನ್ನು ಹಿಡಿದು ಒತ್ತು ಬುದ್ಧಿ ಕಲಿಸುವ ಅಸ್ತ್ರ ಈ ಪಾಟೀಲ ಹತ್ತಿರವಿದೆ. ಏನಂದಲೇ ಮಗನೇ, ನಿನ್ನ ತಮ್ಮಂದಿರು ಈ ಪಾಟೀಲನ ರಕ್ತವನ್ನು ಕುಡಿಯುತ್ತಾರೆ ಎಂದು ಬಗಳಿದೆಯಲ್ಲ, ಈಗ ನಾನು ನಿನ್ನ ರಕ್ತವನ್ನು ಕುಡಿಯುತ್ತೇನೆ. ಅದು ಯಾವ ಹುಲಿ ಬಂದು ನಿನ್ನನ್ನು ಕಾಪಾಡ್ತದೆಯೋ ನಾನು ನೋಡ್ತೇನೆ. ಹ, ಕರಿಯಲೇ ನಿನ್ನ ತಮ್ಮಂದಿರನ್ನು.
ಏಯ್ ಪಾಟೀಲ,
ಏ ನಾವ್ ಒಂದು ಎರಡು ಬಂದ್ರಿ ನಾ ಯಾವ ಮೂಲೆ ಹೋಲ್ರಿ ಪಾಟೀಲ್ರ?
ಒಳ್ಳೆಯ ಮಾತಿನಿಂದ ಎತ್ತಿದ ಕೈ ಕೆಳಗಿಳಿಸು, ಇಲ್ಲ ಮೇಲೆ ಎತ್ತಿದ ಕೈ ಕತ್ತರಿಸಿ ಬೀಳುವುದು ಮಗನೇ ನೆಲಕ್ಕೆ.
ನೆಲಕ್ಕೆ. ಲೇ ವಿಷ್ಣು ನನ್ನ ಮಗನೇ, ಈ ಪಾಟೀಲ್ನ ಕೈ ಎಂದರೆ ಒಡೆದು ಉರಿಯುವ ಕಟ್ಟಿಗೆ ಎಂದು ತಿಳಿದುಕೊಂಡ್ರು ಆ ಕತ್ತ ನನ್ನ ಮಗನೇ. 10-15 ಹಳ್ಳಿಗೆ ಅರಸನಾಗಿ ಮೆರೆಯುತ್ತಿರುವ ಈ ಪಾಟೀಲನೆಂದರೆ ಹೊಟ್ಟಿಸಿದ ಬ್ರಹ್ಮಣ ಕೂಡ ಭಯಪಟ್ಟುಕೊಳ್ಳುತ್ತಾನೆ. ಅಂದಾಗ ನಾನು ತಿಂದ ತಿಪ್ಪೆಗೆಸದ ಎಂಜಲ ತಿಂದು ಬೆಳೆದಿರುವ ನಾಯಿಗಳ ನೀವು, ನಿನ್ನಂತವನಿಗೆ ನಾನು ಎದರುವುದುಂಟೆ? ಅದು ಎಂದಿಗೂ ಸಾಧ್ಯ ಇಲ್ಲ.
ಸಾಧ್ಯವಿಲ್ಲ ಲೇ ಪಾಟೀಲ, ಸಾಧ್ಯವಿಲ್ಲವೆಂದು ಸೊಕ್ಕಿನಿಂದ ಮಾತನಾಡಿದರೆ ಈ ಕ್ಷಣದಲ್ಲಿ ಕಳಿಸಿ ಬೀಳುವುದು ಈ ನಿನ್ನ ರುಂಡ. ಏಯ್ ವಿಷ್ಣುವಿಗೆ ಅಸಾಧ್ಯವೆನ್ನುವುದು ಯಾವುದೂ ಇಲ್ಲ. ದ್ವೇಷದಿಂದ ಉಕ್ಕಿ ಹರಿಯುತ್ತಿರುವ ಉಕ್ಕಿನ ದೇಹವಿದು. ಈಗ ಒಳ್ಳೆಯ ಮಾತಿನಿಂದ ನನ್ನನ್ನು ತಡೆದು ನಿಲ್ಲಿಸಿ ಅವನಿಗೆ ಬಾಯಿಗೆ ಬಂದಂತೆ ಮಾತನಾಡಿ ಅವನನ್ನು ಬಡಿಯಲು ಕೈ ಎತ್ತಿದ್ದು ತಪ್ಪಾಯಿತೆಂದು ನನ್ನಣ್ಣನ ಹತ್ತಿರ ಕ್ಷಮೆ ಕೇಳಿಕೊಳ್ಳುವೆಯೋ? ಇಲ್ಲ ನಿನ್ನನ್ನು ಅಡ್ಡಡ್ಡಾಗಿ ಕಡಿದು ಹಾಕಿ ಏ ನಿನ್ನ ಬಿಸಿ ರಕ್ತದಿಂದ ನನ್ನಣ್ಣನ ಪಾದ ತೊಳೆಯಲು.
ವಾದ.
ಏನಂದರೆ ಕತ್ತೆ, ಈ ಪಾಟೀಲನ ರಕ್ತದಿಂದ ನಿನ್ನಣ್ಣನ ಪಾದ ತೊಳಿತೇನೆಂದು ಬೊಗಳದೆಯಲ್ಲ, ಆದರದ ಕುಂಡಿ ಬೆಂಕಿಯಂತೆ ಪ್ರಜ್ವಲಿಸುವ ಅಗ್ನಿ ಕುಂಡವನ್ನು ಬೆನ್ನಿಗೆ ಕಟ್ಟಿಕೊಂಡಿರುವನೆಂದಾಗ ನಿನ್ನನ್ನು ಸುಟ್ಟು ಭಸ್ಮ ಮಾಡಿ ಹಣೆಗೆ ಹಚ್ಚಿಕೊಳ್ಳುವ ಹಮ್ಮೀರ ನಾನಾಗದಿದ್ದರೆ ನನ್ನ ಹೆಸರು ಪಾಟೀಲನೇ ಅಲ್ಲ.
ಪಾಟೀಲ್ ಅಲ್ಲ. ಏಯ್! ಲೇ ಪಾಟೀಲ, ಇದು ನಿನ್ನಂತರ ನಹಡಿಗಳ ಕೈಯಲ್ಲಿ ಸುಟ್ಟು ಭಸ್ಮವಾಗುವ ದೇಹ ಅಲ್ಲಲೇ, ತಂದೆಗೆ ಹುಟ್ಟಿದ ಗಂಡು ದೇಹ. ನಿಮ್ಮಂತರ ಬಂಡರ ರುಂಡ ತೆಗೆಯಲು ನನ್ನನ್ನ ಬೆಳೆಸಿದ ಮೆಂಡಾದ ದೇಹ.
ಮಿಂಡಾದ ದೇಹ. ಲೇ ವಿಷ್ಣು, ಈ ರಾಜ್ಯಕ್ಕೆ ರಾವಣಾಗಿ ಮೆರೆಯುತ್ತಿರುವ ಈ ಪಾಟೀಲ ಮನಸ್ಸು ಮಾಡಿದರೆ ಈ ನಿನ್ನ ಮಿಂಡಾದ ದೇಹವನ್ನು ಹರಿದು ತಿಂದು ನಿನ್ನ ಪಾಲಿಗೆ ದೇವರಾದ ಈ ನಿನ್ನಣ್ಣನಿಗೆ ಒದ್ದು ಬುದ್ಧಿ ಕಲಿಸಬೇಕಾಗುತ್ತದೆ ಮಗಳೇ. ಎತ್ತರ.
ಏನಂದಲೇ ಮಗನ ಪಾಟೀಲ?
ಯಪ್ಪ ಯಪ್ಪ, ವಿಷ್ಣು ಕಾಲ್ ಮುಗಿತಪ್ಪ, ನಮ್ ಪಾಟೀಲ್ರ ಬಡಿಬೇಡಪ್ಪ ಯಪ್ಪ.
ಲೇ ಶೆಟ್ಟಿ, ನನ್ನ ಪ್ರಾಣ ಹೋದರೂ ಸಹಿಸಿಕೊಳ್ಳಬಹುದು, ನನ್ನ ಮದೆ ಬೀದಿಗೆ ಬರುತ್ತದೆ ಎಂದರೂ ಸಹಿಸಿಕೊಳ್ಳಬಹುದು. ಆದರೆ ನನ್ನಣ್ಣನಿಗೆ ಕೆಟ್ಟ ಶಬ್ದಗಳನ್ನಾಡಿದ ಈ ಬಿಡಾಡಿ ನನ್ನ ಮಗ ಪಾಟೀಲನ ನಾಲಿಗೆಯನ್ನು ಸೀಳಿ ಹಾಕದೆ ಬಿಡಲಾರೆ. ಲೇ ಪಾಟೀಲ, ನೆನೆಸಿಕೊ ಮಗನೇ ನಿನ್ನ ಹೆತ್ತ ಮಾತಾಪೀತರನ್ನು. ಜೈ ಶ್ರೀರಾಮ್.
ತಮ್ಮ, ಎತ್ತಿದ ಕೈಯನ್ನು ತಳಗಿಸಪ್ಪ.
ಅಣ್ಣ, ಏನನ್ನ ಇದು ನಿನ್ನ ಮುಖದ ಮೇಲೆ ಬಾಸುಂಡೆ?
ತಮ್ಮ, ಅದು
ಹೇಳಣ್ಣ, ಯಾರವನು ನಿನ್ನ ಮೇಲೆ ಕೈ ಮಾಡಿದವನು? ಈ ಪಾಟೀಲನ ಇಲ್ಲ ಈ ಬಡ್ಡಿ ಮಗ ಶೆಟ್ಟಿನ?
ಅಯ್ಯೋ ಯಪ್ಪ, ನಾನಲ್ರಿ ಅಪ್ಪ, ನಾನಲ್ರಿ, ನಾ ಏನು ಮಾಡಿಲ್ರಿ ಅಪ್ಪ.
ಬೇಗನೆ ಹೇಳಣ್ಣ, ಯಾರು ನಿನ್ನ ಕೆನ್ನೆ ಮುಟ್ಟಿದವರು?
ತಮ್ಮ, ಅವರು ಕೆಟ್ಟವರು ಆದರೆ ನಾವು ಕೆಟ್ಟವರು ಆಗುದು ಬೇಡಪ್ಪ. ಬಡದು ದೊಡ್ಡವರಾಗ್ಯಾರ ಅಲ್ಲಿ ಬಿಡಪ್ಪ.
ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ. ನೀನೀಗ ಅವರ ಹೆಸರು ಹೇಳಿದರೆ ಸರಿ, ಎಲ್ಲ ನಾನೇ ಮುಂದೆ ನಿಂತು ಇವರಿಬ್ಬರ ಕೆನ್ನೆಗೆ ನಿನ್ನ ಕೈಯಿಂದ ಬಾರಿಸಬೇಕಾಗುತ್ತದೆ. ಬೇಗನೆ ಹೇಳಣ್ಣ, ನಿನ್ನ ಕೆನ್ನೆ ಮುಟ್ಟಿದವರು ಯಾರೆಂದು.
ನನ್ನ ತಮ್ಮ ಮೊದಲೇ ಹಠ ಮಾರಿ. ಈ ಪಾಟೀಲನಿಗೆ ಎಷ್ಟು ಹೇಳಿದ್ರೆ ಮಟ್ಟವನ್ನು ಕೇಳೋದಿಲ್ಲ. ಈಗ ನಾನು ನನ್ನ ಪಾಟೀಲ ನನ್ನ ಕೆನ್ನಿಗೆ ಹೊಡೆದಂತಾರೆ. ಒಂದ ಒಂದು ಮಾತು ಹೇಳಿದ್ರೆ ಪಾಟೀಲ ಕೆನ್ನಿಗೆ ಹೊಡ್ಸುತ್ತಾನ. ಬೇಡ, ಆ ಶೆಟ್ಟಿ ಹೆಸರ ತಮ್ಮ, ನನ್ನ ಕೆನ್ನಿಗೆ ಮುಟ್ಟಿದವರು
ಈ ಪಾಟೀಲ್ನ
ಅಲ್ಲಪ್ಪ, ಈ ಶೆಟ್ಟಿ.
ಲೇ ಶೆಟ್ಟಿ,
ಅಯ್ಯೋ ಯಪ್ಪ,
ಅಯ್ಯಪ್ಪ.
ಯಪ್ಪ ಪಾಟೀಲ್ರ ಬಿಡ್ಸ್ಕೊಬರ್ರಿ.
ಲೇ ಗಾಂಡು ನನ್ನ ಮಗನವೆಷ್ಟು ಬಿಡುವನನ್ನು. ನಿನಗೆ ತಾಕತ್ತಿದ್ದರೆ ಈ ಪಾಟೀಲನೊಡನೆ ಗೊತ್ತಾಡೋ ಮಗನೇ.
ಲೇ ಪಾಟೀಲ, ನೀನು ನನ್ನಣ್ಣನ ಮೇಲೆ ಕೈ ಎತ್ತಿದ್ದರೆ ನಿನ್ನ ಕತಿನೇ ಬೇರೆ ಇರ್ತಿತ್ತು ಮಗನೇ. ಅಣ್ಣ, ಬಾರಿಸು ಈ ಶೆಟ್ಟಿಯ ಕೆನ್ನೆಗೆ.
ಯಪ್ಪ ಗುಣವಂತಪ್ಪ, ನಿನ್ ಕಾಲ್ ಮುಗಿತ್ನಪ್ಪ, ನಾನ್ ಹಿಂಗ್ ಬಡ್ದಿಲ್ಲೋ ಮಾರಾಯ, ನಾನ್ ಹಿಂಗ್ ಬಡ್ದಿಲ್ಲ.
ಬಾರಿಸಣ್ಣ ಈ ಶೆಟ್ಟಿಯ ಕೆನ್ನೆಗೆ, ಆಕಾಶ ಭೂಮಿ ಒಂದಾಗುವಂತೆ.
ಏ ಶೆಟ್ಟಿ,
ಲೇ ಭಂಡ ಪಾಟೀಲ, ಇವತ್ತು ನಿನ್ನ ಗುಮಾಸ್ತನಿಗೆ ಬಿದ್ದ ಹೊಡೆತ ನಾಳೆ ನಿನಗ ಬೀಳಬೇಕಾಗುತ್ತದೆ ಮಗನೇ. ಎಚ್ಚರ, ಇನ್ನೊಂದು ಸಾರಿ ನನ್ನನ್ನು ತಡೆದು ನಿಲ್ಲಿಸು. ಬರುತ್ತೇನೆ ಮಗನೇ, ಬಾ ನಾ ಹೋಗೋಣ.
ಪಾಟೀಲ್ ರೇ, ಎತ್ತರ ತಪ್ಪಿ ಇನ್ನ ಮುಂದೆ ಎತ್ತರಗೊಳ್ಳಿ. ಹಿಂದೆಲ್ಲ ನಾಳೆ ಈ ಹೊಡ್ತ ನಿಮಗೂ ತಪ್ಪಿದಲ್ಲ ಬರುತ್ತವೆ.
ಬಾ ನಾ ಹೋಗೋಣ.
ಲೇ ಗುಣವಂತ, ಈ ಪಾಟೀಲನಿಗೆ ಎಚ್ಚರಿಕೆ ಮಾತನ್ನು ಕೊಟ್ಟು ನಿನ್ನ ತಮ್ಮಂದಿರು ಹೇಳಿದಾಗ ಕೇಳಿ ನನ್ನ ಗುಮಾಸ್ತನ ಕೆನ್ನೆಗೆ ಬಾರಿಸಿ ಹೋದೆಯಲ್ಲ ಮಗನೇ. ಇನ್ನು ಈ ಊರಲ್ಲಿ ನಿಮಗೆ ಉಳಿಗಾಲ ಇಲ್ಲ. ನಾಳೆನೆ ಬಂದು ನಿಮ್ಮನ್ನು ಆ ಮನೆಯಿಂದ ಹೊರ ಹಾಕಲೇಬೇಕು. ಸಟ್ಟಿ, ಏ ಸಟ್ಟಿ,
ಯಪ್ಪ ಪಾಟೀಲ್ರ ಬದುಕಿನ್ರಿ ಅಪ್ಪ, ಇನ್ನ ಬದುಕಿನ್ರಿ.
ಆ ಸಟ್ಟಿ, ಆ ಗುಣವಂತ ನಿನ್ನ ಕೆನ್ನೆಗೆ ಹೊಡೆದಿದ್ದು ಒಳ್ಳೇದೇ ಆಯ್ತು.
ಆ ಒಳ್ಳೇದಾತಾರ್ರಿ. ಏನ್ರಿ ನಿಮ್ ಸಂಘ ಮಾಡಿ ನಿಮ್ಮಿಂದ ತಿರ್ಗ್ಯಾಡ್ನಲ್ಲ, ನನ್ನ ಕೆರ ತಗೊಂಡು ನಾನಾ ಬಡ್ಕೋಬೇಕು ನೋಡ್ರಿ.
ಯಾಕೆ ಸಟ್ಟಿ, ಅಂತದ್ದೇನಾಯ್ತು ಈಗ?
ಏನಾತಾರ್ರಿ ನೋಡ್ರಿ, ಎಂತ ಮಂದಿ ಐತಿ. ಆ ಗುಣವಂತ ಹೊಡೆದ ಹೊರ್ತಕ್ಕ ಈ ಮೂನ್ಯಾನ ಗೊಣ್ಣೆ ಯಾರು ಈ ಕಡೆ ಜಿಗದೈತಿ. ಆದ್ರೂ ಏನಾತಂದ್ ಕೇಳ್ತಾರ್ರಿ ನಮ್ಮ ಪಾಟೀಲ್ರು.
ಹೊಡೆಯಲಿ ಬಾ ಸಟ್ಟಿ.
ಆ ಗುಣವಂತ ಈಗ ಸೇಡಿಟ್ಟ ಹಾವಿನ ಹೆಡೆಯನ್ನು ತುಳಿದಿದ್ದಾನೆ. ಸೇಡಿಟ್ಟು ಒಂದಲ್ಲ ಒಂದು ದಿನ ಗುಣವಂತನಿಗೆ ಕತ್ತು ಆ ಗುಣವಂತನ ಮನೆತನ ಹೇಳುವುದಕ್ಕೆ ಹೆಸರಿಲ್ಲದಂತೆ ಮಾಡದಿದ್ದರೆ ನನ್ನ ಹೆಸರು ಪಾಟೀಲನೇ ಅಲ್ಲ.
ನೋಡ್ರಿ ಪಾಟೀಲ್ರ, ಇದು ಬಾಳ ದಿನ ಬಿಟ್ರ ಬಗೆಹರಂತ ಅದು ನ್ಯಾಯ ಅಂತ ಅಲ್ರಿ. ಇದ 2 ದಿನದಾಗ ನೀವು ಗುಣವಂತನ ಶಂತಿ ಬಗೆಹರಿಸ್ಲಿಕ್ಕಂದ್ರ ಮತ್ ನೋಡ್ರಿ ಆಮೇಲೆ.
ಆಯ್ತು ಸೆಟ್ಟೆ, ಇನ್ನು 2 ದಿನವೇಕೆ? ಇವತ್ತಿನಿಂದ ಸಿದ್ಧವಾಗೋಣ ಯುದ್ಧ ಮಾಡೋಕ್ಕೆ. ಬಾ ಹೋಗೋಣ.
ನಡೀರಿ ಪಾಟೀಲ್ರೇ, ನಡೀರಿ. ಪವಿತ್ರ, ಈ ನಿನ್ನ ಗಂಡ ನನ್ನ ಕನ್ಯೆಗೆ ಮುಟ್ಟಿದ್ನಲ್ಲ, ಈ ವರ್ತ ಮತ್ತೆ ತೀರಿಸ್ಕೋಲಿಲ್ಲ ಅಂದ್ರೆ ಛತ್ರಿ ಮನ್ಯಾಗ ಬಿಡ್ತೀನಿ, ತಲ್ವಾರ್ ತರ್ತೀನಿ. ಓಯ್!